ಇವತ್ತು ಮರಮನಹಳ್ಳಿ ಪಟ್ಟಣ ಪಂಚಾಯತಿಯ ಸಭಾಂಗಣದಲ್ಲಿ ಇವತ್ತೇನು ಕರೆದಂಥ ಉದ್ದೇಶ ಏನಪ್ಪ ಅಂದರೆ, ಮರಮನಹಳ್ಳಿ ತುಡುಗು ದನಗಳು ಜಾಸ್ತಿ ಆಗಿದೆ, ನಮಗೆ ಮುಜುಗರ ಆಗುತ್ತೆ. ಅದಕ್ಕೋಸ್ಕರ ನಾವೀಗ ನಾವೇನು ಮಾಡಿದ್ವಿ ಅಂದರೆ, ಮರಮನಹಳ್ಳಿ ಮುನ್ಸಿಪಾಲ್ಟಿಯಿಂದ ಉಪಾಧ್ಯಕ್ಷ, ಉಪಾಧ್ಯಕ್ಷ, ಸ್ಥಾಯಿ ಸಮಿತಿ ಒಂದು ಮೀಟಿಂಗ್ ಕರೆದು ಎಲ್ಲ ಮಾತಾಡಿ ಒಂದು ಪ್ಲ್ಯಾನ್ ಮಾಡೋಣ, ಒಂದು ಡೇಟ್ ನಿಗದಿಪಡಿಸೋಣ. ನಿಗದಿಪಡಿಸಿ ಆ ಡೇಟ್ ಫೈನಲ್ ಮಾಡ್ಕೊಂಡು, ಡೇಟ್ ಫೈನಲ್ ಮಾಡಿದ ಮೇಲೆ ನಾವು ಆಟೋ ಅನೌನ್ಸ್ ಮಾಡೋದು ಬೇಡ ಅಂತ ನಾವು ಅಂದ್ಕೊಂಡಿದ್ವಿ. ಪೊಲೀಸವರು ಏನಂತಾರೆ, ಆಟೋ ಅನೌನ್ಸ್ ಮಾಡಿಸ್ಬೇಕಣ್ಣ, ಏನಾದರೂ ತಪ್ಪಾಗುತ್ತೆ. ಆಟೋ ಅನೌನ್ಸ್ ಮಾಡಿಸಿದ್ರೆ ಇವತ್ತು ತಗೊಂಡು ಕಟ್ಟಾಕೊಂಡ್ಬಿಡ್ತಾರೆ. ಇವತ್ತು ಆಟೋ ಅನೌನ್ಸ್ ಮಾಡಿದ್ರೆ ನಾಳೆ ಕಟ್ಟಾಕ್ತಾರೆ, ಇನ್ನು ಮೂರು ದಿನ ಬಿಟ್ಟು ಬಿಟ್ಬಿಡ್ತಾರೆ, ಮತ್ತೆ ಅದೇ ಗತಿ ಆಗುತ್ತೆ. ಯಾವುದೇ ಕಾರಣಕ್ಕೆ ಯಾವುದೇ ಆಟೋ ಅನೌನ್ಸ್ ಇನ್ನೊಂದಿಲ್ಲ. ಪತ್ರಿಕಾ ಮಾಧ್ಯಮದವ್ರು ಅದಾರ, ಅವ್ರ ಸಹಕಾರ ನಮ್ಮ ಜೊತೆಗೆ ಇರುತ್ತೆ. ನಮ್ಮ ಕೆಲಸ ಏನಪ್ಪ ಅಂದರೆ ಆ ಊರನ್ನ ಜನನ್ನ ಕಾಪಾಡೋಂಥ ಕೆಲಸ ನಮ್ದು. ಈಗ ನಾವೇನು ಇಲ್ಲಿ ಕುಂತೀವಿ, ಇದನ್ನು ಎಲ್ಲರೂ ಇದೀವಿ. ನಾನು ನಂದು ನಂದು ಇರ್ಬೋದು ದನ, ನಂದೇ ಒಂದು ಆಕಳ ಇರ್ಬೋದು. ನಾನು ನಂದಂತೇಳಿ ಹೇಳಿದ್ರು ಕೂಡ ಬಿಡ್ಬಾರ್ದು. ನಿಮ್ದೇನು ಕೆಲಸ ಐತೆ ಅದು ನಾವು ಪೊಲೀಸ್ ಪ್ರೊಟೆಕ್ಷನ್ ತಗೋಣ, ಪತ್ರಿಕಾ ಮಾಧ್ಯಮದವ್ರು ಇರ್ತಾರೆ, ಸ್ವತಃ ನಾನು ಕೂಡ ಬರ್ತೀನಿ, ನಾನು ಕೂಡ ಹಿಡಿತೀನಿ, ನಾನು ನಿಮ್ಮ ಜೊತೆ ಕೆಲಸ ಮಾಡ್ತೀನಿ, ನೀವು ನನಗೆ ಸಹಕಾರ ಮಾಡಿರಿ, ನಾನು ನಿಮ್ಗೆ ಸಹಕಾರ ಮಾಡ್ತೀನಿ. ಎಲ್ಲರೂ ಸೇರಿ ಆ ದನಗಳನ್ನ ಹಿಡಿದು ಒಂದು ಗೋಶಾಲೆ ಕಳ್ಸಿ ಕಳ್ಸ್ಕೊಡೋಂಥ ಕೆಲಸ ಮಾಡೋಣ. ಎಲ್ಲರೂ ಸೇರ್ಕೊಂಡು ಇಪ್ಪತ್ತು ಇಪ್ಪತ್ತೊಂದಕ್ಕೆ ನಾವು ಸ್ಟೇಷನಿಗೆ ಆಲ್ರೆಡಿ ನಾನು ಇಂಟಿಮೇಷನ್ ಕೊಟ್ಟಿದ್ದೀನಿ.
ಸರ್, ಇಪ್ಪತ್ತೊಂದು ಇಪ್ಪತ್ತು.
ಇಪ್ಪತ್ತೊಂದು ಎರಡು ಶನಿವಾರ ಭಾನುವಾರ ನಾವು ಸ್ಟೇಷನಿಗೆ ಕೂಡ ಇಂಟಿಮೇಷನ್ ಕೊಟ್ಟಿದ್ವಿ. ಯಾರ್ಯಾರಿಗೆ ಏನೇನು ಮಾಡ್ಬೇಕೆಲ್ಲ ಹೇಳಿದ್ವಿ. ನಿಮ್ಮ ಸಹಕಾರ ಇರಬೇಕು. ಇವತ್ತು ಇದೇ ಇದೇ ಅನೌನ್ಸ್ ಅಂತ ಮುಂದೆ ಅಂದ್ಕೊಳ್ಳಿ, ನಾವು ಯಾವುದೇ ಆಟೋ ಅನೌನ್ಸ್ ಮಾಡಿಸಲ್ಲ. ಡೈರೆಕ್ಟಾಗಿ ಶನಿವಾರದಿಂದ ಶನಿವಾರ ಐತವಾರ ಎರಡು ದಿವಸ ಹಿಡಿದು ಗೋಶಾಲೆ ಕಳ್ಸೋಂಥ ಕೆಲಸ ಮಾಡೋಣ. ಎಲ್ಲರೂ ಕೂಡಿ ಜೊತೆಗೂಡಿ ಮಾಡ್ಕೊಂಡು ಊರು ಸ್ವಚ್ಛ ಮಾಡೋಣ. ಈಗ ನಾಳೆ ಇವತ್ತು ಅದು ಯಾರೋ ಊರು ನಾಳೆ ನೀನೇ ಗಾಡಿ ಒಯ್ಯಾಕರ, ನಾನೇ ಗಾಡಿಗೆ ಒಯ್ಯಾಕರ ಆದರೆ ರೊಕ್ಕ ಕೊಟ್ಟರೆ ಬರೋಂಥ ಪ್ರಾಣ ಅದು. ಮಾನವ ಜನ್ಮ ಕೊಟ್ಟಾನ ಮ್ಯಾಗಳ ಅಪರೂಪ, ಅದನ್ನು ಉಳ್ಸೋಂಥ ಕೆಲಸ ಮಾಡೋಣ. ಯಾಕಂದ್ರೆ ರೊಕ್ಕ ಕೊಟ್ಟರೆ ನೋವು ತಿನ್ನೋಕ್ಕಾಗಲ್ಲ, ರೊಕ್ಕ ಕೊಡ್ಬೇಕು. ಇವತ್ತು ಯಾರ್ಯಾರು ರೊಕ್ಕ ಕೊಡ್ತಾರೆ, ಆ ನೋವು ಯಾರು ತಿಂತಾರೆ? ಒಂದು ಮನುಷ್ಯನಿಗೆ ಬೆಲೆ ಇದೆ. ಅದಕ್ಕೋಸ್ಕರ ದಯವಿಟ್ಟು ಆ ಕೆಲಸ ಮಾಡಿ ಎಲ್ಲರೂ ಸೇರಿ ಒಗ್ಗೂಡಿ ಮಾಡ್ಕೊಂಡು ಹೋಗೋಣ ಅಂತೇಳಿ ಎರಡು ಬಿಟ್ಟ ಮೇಲೆ ಮತ್ತೆ.
ಕೊಟ್ಟು ನೀವು ಫುಟ್ಪಾತ್ ಮೇಲೆ ಇಟ್ಕೊಳ್ಳೋಂಗಿದ್ರೆ ಈ ಸೈಡ್ ರೋಡಿಗೆ ಇಡಬೇಡ್ರಿ. ಅದು ಏನಿದೆ ಡ್ರೈನ್ ಆ ಕಡೆ ನೀವು ಇಟ್ಕೊಂಬೋದು, ಜವಾಬ್ದಾರಿ ನಿಮ್ಮದು. ಈ ಕಡೆ ತೊಗೊಂಬ ಬರಲೇಬಾರ್ದು ಅಂತೇಳಿ ಇವ್ರು ನಿಮಗೂ ಕೂಡ ಫೈನ್ ಹಾಕ್ತೀವಿ ಅಂತ ಕೂಡ ಹೇಳಿ ಕಂಡೀಷನ್ ಹಾಕಿ ಎಚ್ಚರಿಕೆ ಕೊಟ್ಟು ಬಂದಿದ್ದೀವಿ ಸರ್. ನೆಕ್ಸ್ಟ್ ಏನಿದೆ ನಾವು ಫಾಲೋ ಅಪ್ ಮಾಡ್ತೀವಿ ಸರ್.
ಸರ್ ಹೇಗಿದ್ದೀರಾ?
ಒಂದು ನಿಮಿಷ
ಹಾಕಿದ್ದೀನಿ, ಅದು ಸ್ಲಿಪ್ಪು ಕೂಡ ಇದ್ದಾವೆ, ನಿಮ್ಮ ಗಮನಕ್ಕೆ ತೊಗೊಂಬರ್ತೀನಿ.
ಅಣ್ಣ ಅಣ್ಣ ಹೇಳ್ತೀನಿ ನಾನು.
ಗೌಡ್ರು ಸರ್ ಇದ್ದಾಗ್ಲಿಂದನೂ ಒಂದು ಐದಾರು ಸಲನೂ ಹೋಗಿದ್ದೀನಿ. ಬುಕ್ಕನ್ನು ರಿಜಿಸ್ಟರ್ ಮೇಂಟೈನ್ ಮಾಡಿದ್ದೀವಿ ಸರ್.
ಯಾಕೆ ಏನಾನ ಕೊಟ್ಟಾರ ಅಂತ ಬಿಟ್ಟಿರ, ಏನಾನ ಕೆಲಸ ಕಾರ್ಯರೂಪಕ್ಕೆ ಬರ್ತದಂತ ಏನು ಗೊತ್ತಿಲ್ಲ.
ತರಕಾರಿ ಅಂಗಡಿನಲ್ಲ ಸರ್?
ತರಕಾರಿ ಅಂಗಡಿ ಇರ್ಬೋದು, ಕ್ರಾಸ್ಗಳು ಅಂಗಡಿಗಳಿಗಿರ್ಬೋದು.
ಏನು?
ಮಾತಾಡಿದ್ರೆ ಅದ ತಗೊಂತಾರ ಅವ್ರದ್ದು ಬಿಡ್ರಿ.
ಅದು ಲೆಟ್ರ್
ನೀವು ಬಂದ ಮೇಲಿಂದ ಏನೈತೆ, ಅದಕ್ಕೆ ಏನು ಪ್ರೋಸೆಸ್ ಆಗಿದೆ ಅದನ್ನ ಹೇಳ್ರಿ.
ಇಲ್ಲ, ಅಷ್ಟೇ.
ಅದನ್ನು ಲೆಟ್ರ್ ಕೊಟ್ಟು ಫಾಲೋ ಅಪ್ ಮಾಡಿದ್ವಿ ಸರ್. ಅದು ಎತ್ಸಕ್ಕೆ ನೆಕ್ಸ್ಟ್ ಕ್ರಮ.
ಆ ತರಕಾರಿ ಎಲ್ಲ ಫುಟ್ಪಾತ್ ಮೇಲೆ ಕವರ್ ಮಾಡ್ಕೊಂಡು ಹೋಗ್ತಾರೆ.
ಹೌದು ಸರ್.
ಈ ಬರೋರೆಲ್ಲ ಏನಾಗಿದೆ, ಅರ್ಧ ರೋಡು ಅವರೇ ಹಿಡ್ಕೊಂಡು ಹೋಗ್ತಿದ್ದಾರೆ. ಇದು ಎಸ್ ಎಚ್ ಟ್ವೆಂಟಿ ಫೈವ್ ಇದು ಹೆದ್ದಾರಿ.
ಹೌದು ಹೌದು ಹೌದು.
ಇದರಲ್ಲಿ ಸಾಕಷ್ಟು ವಾಹನಗಳು ರೋಡಿಗೆ ನಿಂತುಬಿಟ್ಟು ವ್ಯಾಪಾರಸ್ಥರು ನಾವು ಫೈನ್ ಹಾಕ್ತಾ ಇದ್ದೀವಿ ಅಂದರೂ ಕೂಡ ಅವ್ರು ಹೇಳೋದಕ್ಕೆ ಸ್ಪಂದಿಸ್ತಾರೆ. ಅವ್ರು ಏನಂದ್ರೆ ಜಗತಿ ಕಟ್ತೀವಿ, ಜಗತಿ ಕಟ್ತೀವಿ ಅಂತ ಅದೊಂದು ಪಾಯಿಂಟ್ ಹೇಳಿದ್ದಾರೆ.
ಈಗ ನೋಡ್ರಿ, ಅದೇ ಸರ್, ಒಂದು ನಿಮಿಷ ಕೇಳಿ ಸರ್, ಹೌದಾ?
ಏನಿಲ್ಲ, ನಮ್ಮದೊಂದು ಸಲಹೆ ಸರ, ಅದನ್ನು ಸ್ವಲ್ಪ ಈ ಈ ಹಿಂದ್ಗಡೆ ಏನು ಜಾಗ ಇದೆಯಲ್ಲ, ಸ್ವಲ್ಪ ಅದೆಲ್ಲ ಸ್ವಲ್ಪ ಡೆವಲಪ್ ಮಾಡಿ ಈ ತರಕಾರಿ ವ್ಯಾಪಾರಸ್ಥರನ್ನೆಲ್ಲ ಒಳಗೆ ಹಾಕಿಬಿಟ್ರೆ ಈ ಸ್- ಈ ರಸ್ತೆ ಸುರಕ್ಷತೆ ನಮಗೂ ಸೇಫ್ಟಿ, ಯಾವುದೇ ಅಪರಾಧಗಳಾಗಲ್ಲ.
ಹ್ಞೂ.
ಆಮೇಲೆ.
ಅಧ್ಯಕ್ಷರಾಗಿರ್ತಕ್ಕಂಥ ಮೇಡಮ್ ಮೇಡಮ್ನವರವ್ರಿಗೂ, ಸರ್ವ ಸದಸ್ಯರಿಗೂ.